ಯೂಟ್ಯೂಬ್ ಜೋಸೆಫ್ ಲೋಬೋ ಶಂಕರ್ಪುರ. ಇವತ್ತು ನಾನು ನಿಮಗೆ ತಿಳಿ ಹೇಳಲು ಬಯಸ್ತೇನೆ ತೆಂಗಿನ ಗಿಡ ನೆಡುವ ಬಗ್ಗೆ. ತುಂಬ ಜನ ಕಾಲ್ ಮಾಡಿ ನನಗೆ ಕೇಳ್ತಾರೆ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಅದೇ ಥರ ಯೂಟ್ಯೂಬಲ್ಲಿ ನನ್ನದೇ ಆದಂಥ ಸ್ವಂತ ಚಾನೆಲ್ ಇದೆ, ಜೋಸೆಫ್ ಲೋಬೋ ಶಂಕರ್ಪುರ. ಅದನ್ನು ಸರ್ಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾಕೆಂದರೆ ನನ್ನ ಹೊಸ ವೀಡಿಯೋಗಳು ನಿಮಗೆ ಸಿಗಬೇಕಂದ್ರೆ ಕೃಷಿಯ ಪ್ರತಿಯೊಂದು ವಿಡಿಯೋವನ್ನು ನಾನು ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಅದೇ ಥರ ಇವತ್ತು ತೆಂಗು ನಡುವ ಬಗ್ಗೆ, ತೆಂಗಿನ ಗಿಡ ಯಾವ ರೀತಿ ನೆಡಬೇಕು, ಎಷ್ಟು ಹೊಂಡ ಬೇಕು, ಅದಕ್ಕೆ ಏನೆಲ್ಲ ಬೇಕು ಅಂತ ಸವಿವರವಾಗಿ ನಿಮಗೆ ತಿಳಿಸಿ ಹೇಳ್ತಾ ಇದ್ದೇನೆ. ಮೊತ್ತ ಮೊದಲನೇದಾಗಿ ನಮಗೆ ಪ್ರಿಪ್ರೇಷನ್ ಗುಂಡಿ ಎಷ್ಟು ಬೇಕು, 5 × 5 ಅಗಲ ಉದ್ದ 5 × 5, ಡೀಪ್ 2 ಫೀಟ್. ಅದರಲ್ಲಿ 1 ಫೀಟ್ ಈ ಥರ ಮೊದಲು ಸುಣ್ಣ, ಅದಕ್ಕೆ ಸ್ವಲ್ಪ ಡಸ್ಟ್ ಮಿಕ್ಸ್ ಮಾಡಬೇಕು, ಯಾಕೆಂದರೆ ಅದು ಆಂಟಿಬಯೋಟಿಕ್ ಆಗಿ ಅದು ಕೆಲಸ ಮಾಡುತ್ತೆ. ಆನಂತರ ಹಟ್ಟಿ ಗೊಬ್ಬರ. ಆನಂತರ ನಿಮಗೆ ಗಿಡದ ಬಗ್ಗೆ ನಿಮಗೆ ಮಾಹಿತಿ ಬಹು ಮುಖ್ಯವಾದದ್ದು. ಗಿಡಕ್ಕೆ ಮನುಷ್ಯನಿಗೆ ಹೇಗೆ ಮುಖ ಮತ್ತು ಬೆನ್ನು ಇದೆಯೋ ಅದೇ ತರ ಗಿಡಕ್ಕೂ ಮುಖ ಮತ್ತು ಬೆನ್ನು ಇದೆ. ಇದು ಬಹಳ ಮುಖ್ಯವಾದ ವಿಚಾರ ಗಿಡ ನಡುವಾಗ. ಯಾಕೆಂದ್ರೆ ಸೂರ್ಯನ ಮುಖಕ್ಕೆ ಮಾಡಿ ಈ ಮುಖವನ್ನು ನಡುವುದ್ರಿಂದ ಗಿಡ ಬೇಗನೆ ಮೇಲೆ ಬರ್ತದೆ, ಬೇಗನೆ ಈ ವಾತಾವರಣಕ್ಕೆ ಹೊಂದಿಕೊಳ್ತದೆ. ಅದೇ ನೀವು ಇದು ಮುಖ, ಇದು ಬೆನ್ನು ನೋಡಿ, ಇಲ್ಲಿ ಕರೆಕ್ಟ್ ಗೊತ್ತಾಗ್ತದೆ ನಿಮಗೆ. ಈ ಕಡೆ ಮುಖ ಇದೆ, ಇದು ಬೆನ್ನು. ಈ ತರ ನಟ್ರೆ ಗಿಡ ಪುನಃ ಅದು ತಿರುಗಬೇಕು, ಮುಖ ಸೂರ್ಯನ ಕಡೆಗೆ ಮಾಡಬೇಕು, ಮೇಲೆ ಬರಬೇಕಂದ್ರೆ ನಿಮ್ಗೆ ಒಂದು ವರ್ಷ ಲೆಸ್ ಆಗ್ತದೆ. ಅದಕ್ಕೋಸ್ಕರ ಕರೆಕ್ಟಾಗಿ ಗಿಡ ನಡುವ ಒಂದು ರೀತಿಯನ್ನು ನೋಡ್ತಾ ಇರಬೇಕು. ಎರಡನೇದಾಗಿ ಈ ಬ್ಯಾಗನ್ನು ರಿಮೂವ್ ಮಾಡುವಾಗ ಎಳ್ಕೊಂಡು ಮಾಡೋದಲ್ಲ, ಒಂದು ನೈಸ್ ಬ್ಲೇಡಲ್ಲಿ ಅದನ್ನು ಕತ್ತರಿಸುವುದು. ಆನಂತರ ಈ ತರ ಈ ಬ್ಯಾಗನ್ನು ರಿಮೂವ್ ಮಾಡುವಾಗ ಯಾವುದೇ ಕಾರಣಕ್ಕೆ ಈ ಕೋಕೋಪೀಟ್ ಏನಿದೆ ಅದು ಬಿದ್ದು ಹೋಗಬಾರ್ದು, ಅದು ಇದೇ ತರ ಇರಬೇಕು. ಆನಂತರ ನೋಡಿ, ಮುಖ ಸೂರ್ಯನಿಗೆ, ಇದು ಮುಖ, ಸೂರ್ಯ ಈ ಮೈಯಲ್ಲಿದೆ. ಆನಂತರ ಇದಕ್ಕೆ ಈ ಬ್ಯಾಗಲ್ಲಿ ಏನು ಮಣ್ಣಿದೆ ಅದನ್ನು ಹಾಕಬೇಕು. ಅದೇ ತರ ಇದಕ್ಕೆ ಆಂಟಿಬಯೋಟಿಕ್ ಆಗಿ ಕಹಿಬೇವಿನ ಹಿಂಡಿ, ಇದು ಕಹಿಬೇವಿನ ಹಿಂಡಿ ಒಂದು ಗಿಡಕ್ಕೆ 3/4 kg ಅಂತ ಹಿಂಡಿಯನ್ನು ಹಾಕಬೇಕು. ಅದು ಕಡ್ಡಾಯವಾಗಿ ಹಾಕಲೇಬೇಕು, ಯಾಕೆಂದ್ರೆ ಇದು ಒಂದು ರೋಗ ನಿರೋಧಕ ಶಕ್ತಿಯಾಗಿ ಪರಿವರ್ತಿತವಾಗುತ್ತದೆ. ಅದೇ ರೀತಿ ಆ ಗಿಡಕ್ಕೂ ಗೊಬ್ಬರನು ಇದೇ ಆಗ್ತದೆ. ಅದೇ ರೀತಿ ಇದು ಮೆನುವರ್, ಆರ್ಗ್ಯಾನಿಕ್ ಮೆನುವರ್, ಯಾವುದೇ ಕೆಮಿಕಲ್ ಅಲ್ಲ, DAP ಅಲ್ಲ, ಫರ್ಟಿಲೈಸರ್ ಅಲ್ಲ, ಆರ್ಗ್ಯಾನಿಕ್ ಮೆನುವರ್. ಇದನ್ನು ಮಾತ್ರ ಉಪಯೋಗಿಸಬೇಕು. ಆವಾಗ ಗಿಡ ಒಳ್ಳೆದಾಗಿ ರೂಟ್ ಬರ್ತದೆ. ಇದರ ಉಪಯೋಗ ಏನಂದ್ರೆ ರೂಟಿಂಗ್ ಬರಲಿಕ್ಕೆ, ಬೇಗನೆ ಗಿಡ ಗ್ರೋತ್ ಆಗಲಿಕ್ಕೆ ಇದು ನಿಮಗೆ ಸಹಕಾರಿಯಾಗ್ತದೆ. ಅದೇ ತರ ಮುಂದೆ ಏನಾದರೂ ತಮಗೆ ಮಾಹಿತಿ ಬೇಕಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಸರ್ಚ್ ಮಾಡೋದು, ಜೋಸೆಫ್ ಲೋಬೋ ಶಂಕರ್ಪುರ. ನನ್ನ ನಂಬರ್ 9611012451. ಧನ್ಯವಾದಗಳು.